ಬಿಚ್ಚುಗತ್ತಿ ಆ ಸಿನಿಮಾ ರೀಚ್ ಆಗ್ಬೇಕಿತ್ತು ದೊಡ್ಡ ಮಟ್ಟ, ಆಗ್ಲಿಲ್ಲ.
ಹೌದು. ಲಾಕ್ಡೌನ್ ಮುಗಿಯೋವರೆಗೂ ನಾನು ಕಟೌಟ್ ಗಾಂಧಿನಗರ.
ರಾಜವರ್ಧನ್ ಅಂದ ತಕ್ಷಣ ಒಂದು ಜವಾಬ್ದಾರಿ ಬಂತು. ಇದು ಎಷ್ಟು ಪ್ಲಸ್ ಆಯ್ತು ನಿಮ್ಗೆ?
ಇಂಥವ್ರ ಮಗ ಅಂತೆ, ಅವ್ನಿಗೆ ಆಕ್ಟಿಂಗೇ ಬರಲ್ಲ.
ಹಣ ಶ್ರೀಮಂತಿಕೆ ಇದ್ರೇನೆ ಸಿನಿಮಾ.
ಬರೀ ದುಡ್ಡಿದೆ ಅನ್ನೋ ಕಾರಣಕ್ಕೆ ದುಡ್ಡಿರೋರ್ ಮಕ್ಕಳು ಇವತ್ತು ಸ್ಟಾರ್ಸ್ಗಳಾಗಿಲ್ಲ.
ಒಂದು ಬೇಸರದ ಸಂಗತಿ ಅಂದ್ರೆ ಬಿಚ್ಚುಗತ್ತಿ ಆ ಸಿನಿಮಾ ರೀಚ್ ಆಗ್ಬೇಕಿತ್ತು ದೊಡ್ಡ ಮಟ್ಟಕ್ಕೆ, ಬಟ್ ಆಗ್ಲಿಲ್ಲ.
ಹೌದು, ಕರೋನಾ ಬಂತು.
ನಿಮ್ಗೆ ಎಷ್ಟು ಬೇಸರ ಆಯ್ತು?
ಅದೇ ಪ್ರತಿ ಸಾರಿ ಅದೇ ಆಗುತ್ತೆ ನಮಗೆ. ಝೀರೋ ಎಕ್ಸ್ಪೆಕ್ಟೇಷನ್ಸಲ್ಲಿ ಕೆಲಸ ಮಾಡಿರ್ತೀವಿ, ತುಂಬ ಆನೆಸ್ಟಾಗಿ ಡೇ ಆ್ಯಂಡ್ ನೈಟು ತುಂಬ ಕಷ್ಟಪಟ್ಟು ಆ ಕ್ಯಾರೆಕ್ಟರ್ಗೆ ಏನು ಬೇಕಾದ್ ಮಾಡಿರ್ತೀವಿ.
ಹ್ಮ್ ಹೌದು
ಮೀಡಿಯಾದಲ್ಲಿ ಆಗ್ತಾನೆ ಲಾಕ್ಡೌನ್ ಅಂತೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಂತೆ, ಮಾಸ್ಕ್ ಹಾಕ್ಬೇಕಂತೆ, ಆ ಥರ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹೌದು
ನಾವು ಪ್ಯಾನಿಕ್ ಆಗಕ್ಕೆ ಸ್ಟಾರ್ಟ್ ಆದ್ವಿ.
ಹ್ಮ್
then ನಮ್ಮ ಸಿನಿಮಾ ಫಸ್ಟ್ ವೀಕ್ ಒಳ್ಳೆ ಕಲೆಕ್ಷನ್ನು, ಸೆಕೆಂಡ್ ವೀಕು ಸಿನಿಮಾ ಕಲೆಕ್ಷನ್ ಇದ್ದಿದ್ದು ಹಂಗೆ ನಿಧಾನಕ್ಕೆ ಡ್ರಾಪ್ ಆಗ್ತಾ ಬಂತು.
ಹೌದು
ನಾವು ಎಷ್ಟೇ ಪ್ರಮೋಟ್ ಮಾಡಿದ್ರು ಎಲ್ಲೂ ರೀಚ್ ಆಗ್ತಿಲ್ಲ, ಅದು ಏನೂ ಗೊತ್ತೇ ಆಗ್ತಿಲ್ಲ.
ಹ್ಮ್
ಥರ್ಡ್ ವೀಕ್ಗೆ ಸಿನಿಮಾ ತೆಗಿಬೇಕಾಗಿರೋ ಪರಿಸ್ಥಿತಿ ಬಂತು.
ಹ್ಮ್
ಮೇ ಬಿ ಒಂದು ಖುಷಿ ಏನು ಅಂದರೆ, ಖುಷಿ ಅಲ್ಲ ಅದು, ಲಾಕ್ಡೌನ್ ಮುಗಿಯೋವರೆಗೂ ನನ್ನ ಕಟೌಟ್ ಗಾಂಧಿನಗರಲ್ಲಿ ನಿಂತಿತ್ತು.
ಓ ಓ ಹಾಗೇ ಇತ್ತು ಅದು.
<laughs> ಹಾಗೇ ಇತ್ತು.
ಅದೊಂದೇ ಖುಷಿ ಬಹುಶಃ.
ಅಂದರೆ ಡೇಟ್ ಎಲ್ಲ ಲಾಕ್ಡೌನ್ ಆಗಿತ್ತು. ನಾನು ಅದರಲ್ಲೂ ಪಾಸಿಟಿವ್ ನೋಡ್ತೀನಿ ಅಷ್ಟೇ.
ಆ ಎಸ್ ಎಸ್ ಆ ಸೂಚನೆ ಇಷ್ಟೇ, ಇಂಡಸ್ಟ್ರಿಯ ಕೊನೆವರೆಗೂ ನೀವು ಇರ್ತೀರಾ ಅಂತ ಅರ್ಥ ಅಷ್ಟೇ.
ನಾನು ಅದರಲ್ಲೂ ಪಾಸಿಟಿವ್ ನೋಡ್ತೀನಿ. ಆದರೂ ಪರವಾಗಿಲ್ಲ, ಲಾಕ್ಡೌನ್ ಆಗಿದ್ರು ನನ್ನ ಕಟೌಟು ಗಾಂಧಿನಗರದಲ್ಲಿ ನೂರು ದಿನದ ಮೇಲೆ ನಿಂತಿತ್ತಲ್ಲ.
ಹ್ಮ್
ಹ್ಞೂ ಹೌದಾ
ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ರಾಜವರ್ಧನ, ಇಲ್ಲಿ ಅಣ್ಣವ್ರ ಹೆಸರು ಬಂದು ಸೇರ್ತು, ಇಲ್ಲಿ ವಿಷ್ಣು ಸರ್ ಹೆಸರು ಬಂದು ಸೇರ್ತು, ಸಿನಿಮಾಗಾಗಿ ಈ ಹೆಸರು.
ವಿಷ್ಣು ಸರ್. ಹ್ಞೂ
ಆಮೇಲೆ ರಾಜವರ್ಧನ್ ಅಂತ ತಕ್ಷಣ ಒಂದು ಜವಾಬ್ದಾರಿ ಬಂದ್ಬಿಡುತ್ತೆ.
ಹೌದು, ಇಬ್ಬರು ಹೆಸರು, ತಂದೆ ಹೆಸರು ಎಲ್ಲ.
ಯಾಕಂದ್ರೆ ಇಬ್ರು ದಿಗ್ಗಜರ ಹೆಸರು ಇಟ್ಕೊಂಡು ಎಂಟ್ರಿ ಆಗೋದಿದೆಯಲ್ಲ, ಅಂದ್ರೆ ಸಿನಿಮಾಗಾಗಿ ನಾಮಕರಣ ಬದಲಾಯಿಸ್ಕೊಂಡು ಬರೋರು ಬಹಳಷ್ಟು ಜನ ಇದ್ದಾರೆ, ಅದರಲ್ಲಿ ನೀವು ಒಬ್ರು. ಇದು ಎಷ್ಟು ಪ್ಲಸ್ ಆಯ್ತು ನಿಮಗೆ?
ನನ್ನ ಎಲ್ಲರೂ ಫಸ್ಟಿಂದನೂ ರಾಜ್ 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 ಅಂತಲೇ ಕರಿತಿದ್ದಿದ್ರು.
ಓಕೆ.
ತುಂಬ ದೊಡ್ಡ ಜವಾಬ್ದಾರಿ ನನಗೆ, ನನ್ನ ತಂದೆ ಮೇಲಿರೋ ದೊಡ್ಡ ಜವಾಬ್ದಾರಿ ನನಗೆ, ಅದಲ್ಲದೆ ನನ್ನ ಹೆಸರು ಮೇಲೂ ತುಂಬ ಜವಾಬ್ದಾರಿ.
ಹ್ಮ್ ಹ್ಮ್ ಹ್ಮ್
ನಾನು ತುಂಬ ಆನೆಸ್ಟಾಗಿ ಕೆಲಸ ಮಾಡ್ತೀನಿ. ತುಂಬ ಪ್ರತಿಯೊಂದು ಹೆಜ್ಜೆನೂ ನೋಡ್ಕೊಂಡು ನೋಡ್ಕೊಂಡು ಇಡ್ತೀನಿ ನಾನು. ಸೊ ಹಾಗಾಗಿ ನನಗೆ ಅದು ತುಂಬ ದೊಡ್ಡ ಜವಾಬ್ದಾರಿ ಅನ್ಸಲ್ಲ ನನಗೆ.
ಹ್ಮ್
ಮೀನ್ಸ್ ನಾನು ಕಾನ್ಷಿಯಸ್ ಆಗೇ ಇರ್ತೀನಿ ಎನಿ ಟೈಮು.
ಹ್ಮ್
ಮೇ ಬಿ ಆ ಬುದ್ಧಿ ಜೊತೆಲೇ ಬಂದಿರೋದ್ರಿಂದನೇ ಹೆಸರುಗಳಿಗೆ ಅಂದ್ರೆ ಅಂದ್ರೆ ಏನು ಗೊತ್ತ, ನಾನು ಏನೇ ತಪ್ಪು ಮಾಡಿದ್ರು ಇಂಥವ್ರ ಮಗ ಅಂತೆ, ಅವ್ನಿಗೆ ಆ್ಯಕ್ಟಿಂಗೇ ಬರಲ್ಲ, ಇಂಥವ್ರ ಮಗ ಅಂತೆ, ಕನ್ನಡನೇ ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿಲ್ಲ, ಈ ಥರ ಮಾತುಗಳು ನಾನು ಬೇರೆಯವ್ರದ್ದು ಕೇಳಿರೋದು ನಾನು ನೋಡಿದ್ದೀನಿ.
ಹ್ಮ್ ಹ್ಮ್ ನೋಡಿ. ಓಕೆ.
ಸೊ ಅದೆಲ್ಲ ಕಾನ್ಷಿಯಸ್ಸು.
ಹ್ಮ್
ನಾನು ಅದಕ್ಕೋಸ್ಕರನೇ ಅದನ್ನೆಲ್ಲ ತುಂಬ ತಲೆಯಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹಂಗೆ ನೋಡೋಕ್ಕೋದ್ರೆ ನಾನು ಇಷ್ಟು ವರ್ಷದಲ್ಲಿ ನಾನು ಮಾಡಿರೋದೇ ಇದೇ ಸಿನಿಮಾ.
ಹ್ಮ್ ಹೌದು
ನಾನು ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ಹ್ಮ್, ಆ- ಆ ಥರ ಆಗ್ಬಿಟ್ಟಿದೆ ನಂದು.
ಹೌದು, ಹತ್ತು ವರ್ಷದಲ್ಲಿ ಐದು ಬಿಚ್ಚುಗತ್ತಿ ಬಂದ ಮೇಲೆ ಸುಮಾರು ಕಥೆಗಳನ್ನ ಕೇಳಿದ್ರಿ.
ಹ್ಮ್
ಆ, ಒಂದಿಷ್ಟು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಿದ್ರಿ. ಆದ್ರೆ ಎಲ್ಲ ಒಂದ್ ಕಡೆ ಮಾಡಿದ ಸಿನಿಮಾಗಳು ಯಾವುವು ಕೂಡ ಗಟ್ಟಿಯಾಗಿ ನೆಲೆ ನಿಲ್ಲಕ್ಕಾಗಿಲ್ಲ. ಸೊ ಅವಾಗ ಎಲ್ಲಾದ್ರೂ ಅನ್ಸ್ತಾ, ಸಿನಿಮಾ ರಂಗದಲ್ಲಿ ನಾನು ಇಲ್ಲಿ ಗಟ್ಟಿ ನೆಲೆ ಊರ್ಬೋದು ಅಂತ ಅನ್ಸ್ತಾ ನಿಮ್ಗೆ?
ಇಲ್ಲ, ಬಿಚ್ಚುಗತ್ತಿ ಬಂದಾಗ ನನಗೆ ತುಂಬಾ ದೊಡ್ಡ ದೊಡ್ಡ ಆಫರ್ಸ್ ಬಂತು.
ಕಾನ್ಫಿಡೆನ್ಸ್ ಆಫರ್ಸ್ ಬಂದು.
ಬಿಫೋರ್ ಬಿಚ್ಚುಗತ್ತಿ ನಿಮಗೆ ಯಾವ ಥರ ಬರ್ತಿತ್ತು ಅಂದರೆ, ಫಿಫ್ಟಿ ಲ್ಯಾಕ್ಸಲ್ಲಿ ಸಿನಿಮಾ ಮಾಡ್ತೀನಿ, ಸೆವೆಂಟಿ ಲ್ಯಾಕ್ಸಲ್ಲಿ ಮಾಡ್ತೀನಿ, ಅರ್ಧ ನೀವು ಕೊಡಿ, ಅರ್ಧ ನಾನು ಮಾಡ್ತೀನಿ, ಈ ಥರ ಬರ್ತಾ ಇತ್ತು.
ಹ್ಮ್ ಹ್ಮ್ ಓ, ಈ ತರ. ಓಕೆ.
ಆಫ್ಟರ್ ಬಿಚ್ಚುಗತ್ತಿ ನನಗೆ ಯಾವ ಥರ ಆಯಿತು ಅಂದರೆ, ಇವ್ನು ಸಣ್ಣ ಸಿನಿಮಾ ಮಾಡೋದೇ ಇಲ್ವಂತೆ, ಅವ್ನು ಮಾಡಿದ್ರೆ ದೊಡ್ಡ ಸಿನಿಮಾನೇ ಮಾಡ್ತಾನಂತೆ, ಆ ಥರದೊಂದಷ್ಟು ಬಂತು.
ಹ್ಮ್ ಹ್ಮ್ ಹ್ಮ್
ಅದಾದ ಮೇಲೆ ಏನಾಯಿತು ಅಂದರೆ, ಆ ಕ್ಯಾರೆಕ್ಟರ್ಗೋಸ್ಕರ ನಾನು ತುಂಬ ವೆಯ್ಟ್ ಗೇನ್ ಆಗ್ಬಿಟ್ಟಿದ್ದೆ.
ಹ್ಮ್ ಹ್ಮ್ ದಪ್ಪ ಇದೆ.
ಅವ್ನು ತುಂಬ ಹೈಟು, ತುಂಬ ವೆಯ್ಟ್ ಇದ್ದಾನೆ, ಅವ್ನು ಲವ್ ಸ್ಟೋರಿ ಮಾಡೋಕ್ಕಾಗಲ್ವಂತೆ.
ಹಾ.
ಸೊ ಈ ಥರದ ಒಂದಷ್ಟು ಬಂತು.
ಹ್ಮ್.
ಅದನ್ನ ಬ್ರೇಕ್ ಮಾಡಬೇಕಾಗಿತ್ತು. ನಾನು ಆಗ ಒಪ್ಕೊಂಡಿದ್ದು ಪ್ರಣಯಮ್, ಒಂದು ಲವ್ ಸ್ಟೋರಿ ಒಪ್ಕೊಂಡ್ಬಿಟ್ಟೆ.
ಹೌದು, ಲವ್ ಸ್ಟೋರಿ. ಹ್ಮ್.
ಆ ತುಂಬ ಚೆನ್ನಾಗಿ ಕತೆ ಬರೆದಿದ್ರು ನನಗೆ ಹೇಳಿದಾಗ.
ಟ್ರೇಲರು ಹಂಗೆ ಇತ್ತು, ಸಖತ್ತಾಗಿತ್ತು.
ಆ, ಅದು ಹೋಗ್ತಾ ಎಜುಕೇಷನಲ್ಲಿ ಹೋಗ್ತಾ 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 ಏನೇನೋ ಆ್ಯಡ್ ಹಾಕಿ ಅನ್ ಹೇಳಿದ ಕತೆ ಸ್ಕ್ರೀನ್ ಮೇಲೆ ಬರಲಿಲ್ಲ ಅದು.
ಹಾ. ಹ್ಮ್ ಹ್ಮ್
ಸೊ ಏನೂ ಮಾಡೋಕ್ಕಾಗೋದಿಲ್ಲ. ಆರ್ಟಿಸ್ಟ್ ಆಗಿ ನಾವೇನಾಗಿರ್ತೀವಿ, ಪೇಡ್ ಆರ್ಟಿಸ್ಟ್ ಆಗಿರ್ತೀವಲ್ಲ, ಮುಂದೆ ಇರೋರು ಹೇಳಿದ್ದು ಕೆಲಸ ನಾವು ಮಾಡಲೇಬೇಕಾಗಿರುತ್ತೆ ಅಂತ ಅನಿವಾರ್ಯ ಇರುತ್ತೆ ಸಮ್ಟೈಮ್ಸು.
ಹ್ಮ್
ಹಾಗಾಗಿ ಒಂದಷ್ಟು ಅಂದ್ಕೊಂಡಂಗೆ ಆಗಲಿಲ್ಲ. Then ಬೇರೆ ಬೇರೆ ಸಿನಿಮಾಗಳು ತೊಗೊಂಡ್ರೆ ಪ್ರೊ ಪ್ರೊಡಕ್ಷನ್ಗೆ ಸ್ವಲ್ಪ ಇದು ಜವಾಬ್ದಾರಿ ಕಮ್ಮಿ ಇತ್ತು, ಮೀನ್ಸ್ ಎಜುಕೇಷನ್ ಕಮ್ಮಿ ಇತ್ತು.
ಹ್ಮ್.
ಹ್ಮ್, ಬೇರೆಯವ್ರ ಮಾತುಗಳನ್ನ ಕೇಳಿಕೊಂಡು
ಕೇಳ್ಕೊಂಡು.
ಪ್ರಾಪರ್ ಆಗಿ ನಾನು ಹೇಳೋದು, ಇವತ್ತು ಟ್ರೆಡಿಷನಲ್ ಪಬ್ಲಿಸಿಟಿ ಮಾಡಲೇಬೇಕು.
ಹೌದು.
ಇವತ್ತು ಏನೇ ಡಿಜಿಟಲ್ ಸ್ಟ್ರಾಂಗ್ ಆಗಿರ್ಬೋದು, ಟ್ರೆಡಿಷನಲ್ ಪಬ್ಲಿಸಿಟಿ ಅನ್ನೋದೊಂದಿತ್ತು ಗೊತ್ತಾ?
ಹ್ಮ್
ನಾವು ನೋಡ್ತಿದ್ವಲ್ಲ, Darshan ಸರ್ ಪಿಕ್ಚರ್ ಆಗಿರ್ಬೋದು, ಸುದೀಪ್ ಸರ್ ಪಿಕ್ಚರ್ ಆಗಿರ್ಬೋದು, ಇಲ್ಲಿ ಗಾಂಧಿನಗರಲ್ಲಿ ಪೋಸ್ಟರ್ಸು, ಕಟೌಟು, ರೋಡ್ಗಳಲ್ಲಿ ಆಟೋ ಮೇಲೆ ಮೆರವಣಿಗೆ, ಟಿ ವಿ ನ್ಯೂಸ್ ಚಾನಲ್ಸ್ ಬರೋರು, ದೊಡ್ಡ ದೊಡ್ಡ ಆ್ಯಂಕರ್ಸ್ಗಳು ನಮ್ಮ ಸಿನಿಮಾ ಬಗ್ಗೆ ಹೇಳಿದಾಗ ಅದು ತುಂಬಾನೇ ರೀಚ್ ಆಗುತ್ತೆ.
ಮೆರವಣಿಗೆ. ಹೌದು, ನಿಜ.
ಆ ಥರದ್ದೆಲ್ಲ ನನ್ನ ಸಿನಿಮಾಗಳಲ್ಲಿ ಮಿಸ್ ಆಗ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಡಿಜಿಟಲೈಸ್ ಆಗ್ತಾ ಹೋಗ್ತಾ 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 ಯಾವ ಥರ ಆಗೋಯ್ತು ಅಂದರೆ, ಒಂದು ಐದು ಯೂಟ್ಯೂಬ್ಗೆ ನೀವು ಇಂಟರ್ವ್ಯೂ ಕೊಡಿ ಸಾಕು, ತುಂಬ ರೀಚ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ಥರದಲ್ಲಿ ಮಿಸ್ ಆಗ್ತಾ ಹೋಯ್ತು.
ಹ್ಮ್ ಹ್ಮ್
ಎಸ್, ರೀಚ್ ಆಗಿದೆ, ಒಂದು ಜಾನರ್ಗಷ್ಟೇ ರೀಚ್ ಆಗಿದೆ, ಒಂದು ಸೆಕ್ಟರ್ಗೆ ರೀಚ್ ಆಗಿದೆ, ಇದು ವೈಡಾಗಿ ಓಪನ್ ಆಗಿಲ್ಲ.
ರೀಚ್ ಆಗಿದೆ. ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಅಂದರೆ ಸಿನಿಮಾ ನಾವು ಯಾರೋ ನಾಲ್ಕು ಜನಕ್ಕೆ ಮಾಡೋ ಸಿನಿಮಾ ಅಲ್ಲ, ವೈಡರ್ ಆಡಿಯನ್ಸ್ ಒಂದು ಆರು ಕೋಟಿ ಜನಕ್ಕೆ ಮಾಡಿರ್ತೀವಿ.
ಸೊ ನಿಮ್ ಪ್ರಯತ್ನ ನೀವು ಮಾಡಿದ್ರಿ.
ನನ್ನ ಪ್ರಯತ್ನ ಆಕ್ಟರ್ ಆಗಿ ನಾವೆಲ್ಲ ಮಾಡಿರ್ತೀವಿ, ಪ್ರಮೋಷನ್ ವೈಸಲ್ಲೂ ಎಲ್ಲ ಮಾಡಿರ್ತೀವಿ.
ಹ್ಮ್
ಅಲ್ಲಿ ಒಂದಷ್ಟು ಎಜುಕೇಶನ್ ಕಮ್ಮಿ ಆಗಿ ಸಿನಿಮಾಗಳನ್ನ ರೀಚ್ ಮಾಡೋದಾಗ್ಲಿಲ್ಲ. ನಿಮ್ಗೆ ಹಂಗೆ ನೋಡಕ್ ಹೋದ್ರೆ ಎ- ಎಲ್ಲ ರಿವ್ಯೂಗಳಲ್ಲಿ ಹುಡುಗ ಚೆನ್ನಾಗಿ ಮಾಡಿದ್ದಾನೆ, ನೆಕ್ಸ್ಟು ನೋಡೋಣ, ಚೆನ್ನಾಗಿ ಮಾಡಿದ್ದಾನೆ.
ಹೌದು. ಹ್ಮ್.
ಹ್ಮ್. ಅದೇ ನಮ್ಮ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ಕಡೆ ಆಗ್ತಾ ಇರ್ತೀವಿ, ಒಂದ್ ಒಂದು ಟೈಮ್ ಬರಬೇಕು ನಮಗೂ ಅಂತಾನು.
ಕರೆಕ್ಟ್. ಯೂಶಲಿ ಸಿನಿಮಾ ರಂಗದಲ್ಲಿ ಒಂದು ಮಾತಿದೆ, ಇಲ್ಲಿ ಒಬ್ಬ ಗಾಡ್ ಫಾದರ್ ಇರಬೇಕು, ಇಲ್ಲ ಅದೃಷ್ಟ ಇರಬೇಕು, ಬಿಟ್ಟರೆ ಹಣ ಇರಬೇಕು ಅಂತ.
ಹ್ಮ್
ಆ, ರಾಜವರ್ಧನ್ಗೆ ಗಾಡ್ ಫಾದರ್ ಯಾರು? ಆಮೇಲೆ ಅದೃಷ್ಟ ಅನ್ನೋದು ನಂಬ್ತೀರಾ? ಆಮೇಲೆ ಪ್ರತಿಭೆ ಇದ್ದೇ ಇದೆ, ಆಮೇಲೆ ಹಣ ಶ್ರೀಮಂತಿಕೆ ಇದ್ರೇನೆ ಸಿನಿಮಾನ?
ಹಾರ್ಡ್ ವರ್ಕ್ ಇರಬೇಕು ಅನ್ಕೊಂತೀನಿ ಸರ್ ನಾನು.
ಓಕೆ.
ಒಂದು ವಿಷನ್ ಇರಬೇಕು, ಆ ವಿಷನ್ಗೆ ತಕ್ಕಂಗೆ ದುಡಿಬೇಕು, ಡೇ ಆ್ಯಂಡ್ ನೈಟ್ ಕೆಲಸ ಮಾಡಬೇಕು, ಅಲ್ಲಿ ರೀಚ್ ಆಗಬೇಕು.
ಹಾ.
ಬೇರೆ ಯಾವುದಿದ್ರೂ ಆಗಲ್ಲ.
ಹ್ಮ್.
ಬರೀ ದುಡ್ಡಿದೆ ಅನ್ನೋ ಕಾರಣಕ್ಕೆ ದುಡ್ಡಿರೋರ್ ಮಕ್ಕಳು ಇವತ್ತು ಸ್ಟಾರ್ಸ್ಗಳಾಗಿಲ್ಲ.
ಕರೆಕ್ಟ್.
ಬರೀ ಅದೃಷ್ಟನ ನಂಬ್ಕೊಂಡಿದ್ದವರು ಒಂದು ಸಕ್ಸಸ್ ಆಗಿ ಆಮೇಲೆ ಕಳೆದೋಗಿದ್ದಾರೆ.
ಹೌದು.
ಗಾಡ್ ಫಾರ್ ಇದ್ದವ್ರು ಇದ್ದರು ಒಂದೆರಡು ಪಿಕ್ಚರು ಅಷ್ಟೇ.
ಅಷ್ಟೇ.
ಸ್ವಂತ ಪ್ರತಿಭೆ ಇದ್ದರೆ ಮೇ ಬಿ ಎರಡು ದಿನ ಲೇಟ್ ಆಗ್ಬೋದು, ಸಸ್ಟೇನ್ ಆಗ್ತೀವಿ, ತುಂಬ ದಿನ ಸಸ್ಟೇನ್ ಆಗ್ತೀನಿ. ನಾನು ಅವತ್ತು ಬಿಚ್ಚುಗತ್ತಿಗೆ ಹಾಕಿದ ಎಫರ್ಟೇ ನನ್ನ ಐದು ವರ್ಷ ಮುಂದೆ ತಳ್ಳಿತು. ನೆಕ್ಸ್ಟ್ ಯಾವುದೋ ಪಿಕ್ಚರ್ಗೆ ಹಾಕಿದ ಎಫರ್ಟು ಇನ್ನೊಂದು ಐದು ವರ್ಷ ತಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ತುಂಬ ಹಾರ್ಡ್ ವರ್ಕ್.
ಕರೆಕ್ಟ್. ಒಂದು ಸಕ್ಸಸ್ ಐದು ವರ್ಷ ಬರುತ್ತೆ.
ಒಂದು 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 ಐದು ವರ್ಷ ನಮ್ಮನ್ನು ಅನ್ನ ಹಾಕತ್ತೆ, ಅದು ತಳ್ಳತ್ತೆ.
ಹ್ಮ್.
ಸೊ ಆನೆಸ್ಟಾಗಿ, ಆನೆಸ್ಟಿ, ನಮ್ಮ ಕೆಲಸ ನಾವು ಏನು ಮಾಡ್ತಿದೀವಿ ಅಂದರೆ ರಾಂಗ್ ಪ್ಲೇಸಲ್ಲೂ ಎಫರ್ಟ್ ಹಾಕ್ಬಾರ್ದು, ಅದು ಯೂಸ್ ಇಲ್ಲ.
ಹಾ.
ನಾನು ಕಷ್ಟಪಡ್ತಿದ್ದೀನಿ ಕಷ್ಟಪಡ್ತಿದ್ದೀನಿ ಅಂದ್ಬಿಟ್ಟು ರಾಂಗ್ ಪ್ಲೇಸಲ್ಲಿ ಕಷ್ಟಪಟ್ರು ಅದು ಯೂಸ್ ಇಲ್ಲ, ವರ್ಕ್ ಆಗಲ್ಲ.
ವರ್ಕ್ ಆಗಲ್ಲ. ಹ್ಮ್
ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡಬೇಕು. ನಾನು ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ಏನು ಎಲ್ಲಿರಬೇಕು ಅದನ್ನ ಇಟ್ಕೊಂಡು ನಾನು ಇವತ್ತು ಕೆಲಸ ಮಾಡ್ಕೊಂಡು ಹೋದ್ರೆ ನಾನು ಆ ಫೈವ್ ಇಯರ್ಸಲ್ಲಿ ಅಲ್ಲಿ ಆಲ್ಮೋಸ್ಟ್ ಆಲ್ ರೀಚ್ ಆಗಿರ್ತೀನಿ.
ಹ್ಮ್ ಹ್ಮ್. ರೀಚ್ ಆಗ.
ಸೊ ಈ ಜರ್ನಿಲಿ ನಿಮಗೆ ಎಸ್ ದುಡ್ಡು ಬೇಕು, ಕೆಲವೊಂದಕ್ಕೆ ದುಡ್ಡು ಬೇಕೇ ಬೇಕು, ಕೆಲವೊಂದಕ್ಕೆ ಗಾಡ್ ಫಾದರ್ ಬೇಕೇ ಬೇಕು, ಎಲ್ಲದಕ್ಕೂ ಎಲ್ಲ ಬೇಕು.
ಎಸ್.
ಬಟ್ ನಮ್ಮ ಸ್ವಂತ ಪ್ರಯತ್ನ ಬೇರೆ ಯಾರಿಂದನೂ ಬರೋದು, ನಮ್ಮಿಂದ ಮಾತ್ರ ಬರೋದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.